ಹಲೋ ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಮ್ನೈಲು ಟೈಟಲ್ಲು ನೋಡಿ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು. ಎಸ್ ಹೌದು, ಗೋಲ್ಡ್ ರೇಟ್ ಕಮ್ಮಿ ಆಗ್ತಾ ಇದೆಯಂತಪ್ಪ. ಸೊ ಹಲವಾರು ಜನ ಹೇಳ್ತಾ ಇದ್ದಾರೆ 9,000ದಿಂದ 5,000ಕ್ಕೆ ಇಳಿಯುತ್ತೆ ಅಂತ. ನಿಜನಾ, ಹೌದಾ ಅಲ್ವಾ ಅಂತ ಈ ಒಂದು ವಿಡಿಯೋಲಿ ಕೊನೆಯವರೆಗೂ ನೋಡಿ ನಿಮಗೆ ಗೊತ್ತಾಗುತ್ತೆ. ನೀವು ಬಸವ ಜಯಂತಿಗೆ ಚಿನ್ನ ತಗೊಳ್ಳೋದಂತೂ ಗ್ಯಾರಂಟಿ, ಆದರೆ ನಾವು ಎಕ್ಸ್ಪೆಕ್ಟ್ ಮಾಡಿರುವಂತಹ ರೇಟಿಗಲ್ಲ ಅನ್ನೋದಂತೂ ಪಕ್ಕ. ಸೊ ವಿಡಿಯೋ ಎಂಡ್ವರೆಗೂ ನೋಡಿ, ಲೈಕ್ ಶೇರ್ ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸೊ ಪರ್ ಗ್ರಾಮ್ ಎಷ್ಟು ಆಗ್ಬೋದು ನಿಮ್ಮ ಅಭಿಪ್ರಾಯದ ಪ್ರಕಾರ ಅನ್ನೋದನ್ನ ಕಮೆಂಟ್ ಮಾಡಿ. ಟ್ರಂಪ್ನವರು ಟ್ಯಾಕ್ಸ್ಗೆ ರಿಲೇಟೆಡ್ ಒಂದು ಅಷ್ಟು ಕಾನೂನನ್ನು ಬಿಟ್ಟಿದ್ದಾರೆ. ಸೊ ಆ ಕಾನೂನುಗಳಲ್ಲಿ ಎಷ್ಟೆಷ್ಟು ಪರ್ಸೆಂಟು ಟ್ಯಾಕ್ಸ್ಗಳನ್ನ ಕಟ್ಟಬೇಕು ಅಥವಾ ಶೇರ್ ಮಾರುಕಟ್ಟೆ ಎಷ್ಟು ಏರಿದೆ ಎಷ್ಟು ಇಳಿದಿದೆ ಅಂತ ನೋಡೋ ಹಾಗಿದ್ರೆ ತುಂಬ ಡಿಫ್ರೆನ್ಸ್ ಇದೆ. ಮುಂಚೆಗೂ ಈಗಲೂ ಕಂಪೇರ್ ಮಾಡಿದ್ರೆ ತುಂಬ ಡಿಫ್ರೆನ್ಸ್ ಇದೆ. ಶೇರ್ ಮಾರುಕಟ್ಟೆಯಲ್ಲಿ ಇಳಿತಾ ಕಂಡು ಬರ್ತಾ ಇರೋದಂತೂ ನಮಗೆ ಟ್ರಾನ್ಸ್ಪರೆಂಟಾಗಿ ಕಾಣ್ತಾ ಇದೆ. ಸೊ ಇದರ ಬೆನ್ನಲ್ಲೇ ನಮ್ಮ ಚಿನ್ನ ನಾವು ಏನು ತಗೊಂಡು ಹಾಕೊಬೇಕು ಅನ್ನುವಂತಹ ಬಲು ಆಸೆಯಲ್ಲಿ ಇರುವಂತಹ ನಾವು ನಮ್ಮ ಆಸೆಗೆ ನಮ್ಮ ಬಸವ ಜಯಂತಿ ದಿನ ನಾವು ಒಂದು ಚಿನ್ನವನ್ನು ಪರ್ಚೇಸ್ ಮಾಡಬೇಕು, ನಮ್ಮ ಮನೆಗೂ ಒಂದು ಚಿನ್ನವನ್ನು ತರಬೇಕು ಅನ್ನುವಂಥವ್ರ ಆಸೆಗೆ ಒಂದಷ್ಟು ಪರ್ಸೆಂಟಷ್ಟು ಮಾತ್ರ ಗ್ಯಾರಂಟಿನ ಕೊಡ್ಬೋದು ಅಂದರೆ ಸುಳ್ಳಾಗಲ್ಲ. ಸೊ ಎಸ್, ಹಲವಾರು ಜನದ ಒಂದು ತಮ್ನೇಲಾಗಿರ್ಬೋದು, ಟೈಟಲಲ್ಲಾಗಿರ್ಬೋದು ನೋಡ್ತಾ ಇದ್ದೀನಿ, 5,000ಕ್ಕೆ ಇಳಿಯುತ್ತಂತೆ ಚಿನ್ನ ಅಂತ. ನಿಜನಾ? ನಿಜವಾಗ್ಲೂ ಇಲ್ಲ. 5,000 ಎಲ್ಲ ನೀವು ಇಮ್ಯಾಜಿನ್ನೇ ಮಾಡೋಕ್ಕೆ ಹೋಗ್ಬೇಡಿ, 5,000ಕ್ಕೆಲ್ಲ ಇಳಿಯಲ್ಲ. ಮ್ಯಾಕ್ಸಿಮಮ್ ಈಗ 9,000 ಇವತ್ತಿನ ರೇಟ್ ಏನಿದೆ ಅದಕ್ಕಿಂತ 10-15% ಮಾತ್ರ ಇಳಿಕೆಯನ್ನು ಕಾಣುತ್ತೆ ಚಿನ್ನ. ಸೊ ಮ್ಯಾಕ್ಸಿಮಮ್ ಅಂತ ಅಂದರೆ 8, 8 ಚಿಲ್ಲರೆ ಅಷ್ಟೇ ಆಗೋದು. ಸೊ ತುಂಬ ಎಲ್ಲ ಎಕ್ಸ್ಪೆಕ್ಟೇಷನ್ ಎಲ್ಲ ಇಟ್ಕೊಬೇಡಿ. ಹಾಗೆ ಅದು ಮಾಡಬೇಕು ಇದು ಮಾಡಬೇಕು, ಎಲ್ಲೋ ಒಂದು ಲಕ್ಷಕ್ಕೆ ಒಂದು 10 ಗ್ರಾಮ್ ತೊಗೊಬೇಕು ಅಂತ ಇದ್ದವರು ಒಂದು 11-12 ಗ್ರಾಮ್ನ ಹೆಂಗಾದರೂ ಎಕ್ಸ್ಟೆಂಡ್ ಮಾಡ್ಕೋಬೋದು. 11 ಗ್ರಾಮ್ಗಂತೂ ಮೋಸ ಇಲ್ಲ ಅಂತಂದರೆ ತಪ್ಪಾಗಲ್ಲ. ಸೊ ಈ ರೀತಿಯಾಗಿ ಚಿನ್ನದ ರೇಟು ಸ್ಟ್ಯಾಗ್ನೆಂಟಾಗಿ ಹೋಗುತ್ತೆ ಅಂತ ಅನ್ನೋಂಗಿದ್ರೆ ಒಂದು 8+ ಅಂತ ಅಂದರೆ ತಪ್ಪಾಗಲ್ಲ. 8,200, 8,300 ಆ ರೀತಿಯಾಗಿ ಇಳಿಯುತ್ತೆ ಚಿನ್ನದ ರೇಟ್. 24 ಕ್ಯಾರೆಟ್ ಗೋಲ್ಡ್ ಆದರೆ ಇಷ್ಟಕ್ಕೆ ಇಳಿಯುತ್ತೆ ಅಂತ ಹೇಳ್ಬೋದು. ಹಾಗೆ ಅಲ್ಲಿ ಇಲ್ಲಿ ಇನ್ವೆಸ್ಟ್ ಮಾಡಿ ಚಿನ್ನದ ರೇಟ್ ಕಮ್ಮಿ ಆಗುತ್ತೆ ಅಂತ ಅಂದರೆ ದಯಮಾಡಿ ಆ ಕೆಲಸಕ್ಕೆಲ್ಲ ಹೋಗೋಕ್ಕೆ ಹೋಗಬೇಡಿ. ಚಿನ್ನದ ರೇಟ್ 5ಕ್ಕೆ ಇಳಿಯುತ್ತೆ, 6ಕ್ಕೆ ಇಳಿಯುತ್ತೆ. ನೀವು ಇವಾಗ ಇನ್ವೆಸ್ಟ್ ಮಾಡಿದ್ರೆ, ನೀವು ಇಲ್ಲಿ ಚೀಟಿ ಕಟ್ಟಿದ್ರೆ ಇವಾಗ 5,000ಕ್ಕೆ ಇಳಿದಾಗ ನಿಮಗೆ ಚೀಟಿ ಡ್ರಾ ಆಗುತ್ತೆ ಅಂತೆಲ್ಲ ಮಾಡ್ತಾ ಇದ್ದಾರೆ. ಇವಾಗ ಅದೊಂದು ಫೇಕ್ ನ್ಯೂಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ದಯಮಾಡಿ ಅದಕ್ಕೆಲ್ಲ ಆಸ್ಪದನ ಕೊಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಚಿನ್ನದ ರೇಟ್ ಎಷ್ಟಾಗ್ಬೋದು ಅನ್ನೋದನ್ನ ಹೇಳಿದ್ದೀನಿ. ಸೊ ಬಸವ ಜಯಂತಿಗೆ ನೀವು ಕೂಡ ಬೈ ಮಾಡಿ, ಕಮೆಂಟ್ ಮಾಡಿ ಹೇಳಿ ಏನೇನು ತಗೊಂಡ್ರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಪುಟ್ಟ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.